Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಏನಿದು ಗಜಗಾಂಭೀರ್ಯ ಥರ ಆನೆಗಳು ನಿಂತಿದೆ ಇಲ್ಲಿ, ಆನೆಗಳ ಮುಂದೆ ಆದಿತ್ಯ ಲೋಕೇಶ್ ಅವರು ನಿಂತಿದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈಗೇನು ಗೊತ್ತಾ, ಈಗ ಗಣಪತಿ ಹಬ್ಬದ ಸೀಸನ್ನು ಆದ ಕಾರಣದಿಂದ ಮೈಸೂರಿನ ವಿವಿಧ ಮೊಹಲ್ಲಾಗಳಲ್ಲಿ ಹಲವಾರು ರೀತಿಯ ಗಣಪತಿಗಳನ್ನು ಕೂಡಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡಿದ್ದೀರಾ. ಆಳೆತ್ತರ ಗಣಪತಿ, ಹತ್ತಡಿ, ಇಪ್ಪತ್ತಡಿ, ಮೂವತ್ತಡಿ ಎತ್ತರದ ಗಣಪತಿಗಳನ್ನು ಮೈಸೂರಿನ ವಿವಿಧ ಮೊಹಲ್ಲಾಗಳಲ್ಲಿ ಕೂಡಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಬನ್ನಿ ಒಂದು ಸುತ್ತು ಮೈಸೂರು ಸುತ್ತ ಹೋಗಿ ಬರೋಣ. ಈಗ ಯಾವ್ಯಾವ ಮೊಹಲ್ಲಾಗಳಲ್ಲಿ ಎಷ್ಟೆಷ್ಟು ಥರ ಯಾವ್ಯಾವ ಥರ ಗಣಪತಿಗಳನ್ನು ಕೂರಿಸಿದ್ದಾರೆ, ಎಷ್ಟೆತ್ತರದ ಎಷ್ಟು ಗಾತ್ರದ ಗಣಪತಿಗಳನ್ನು ಕೂರಿಸಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. ಇದ್ರ ಜೊತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಮೈಸೂರು ದಸರಾ ಕೂಡ ಆರಂಭವಾಗುತ್ತೆ. ದಸರಾ ಅಂದರೆ ನಮಗೆ ಮೈಸೂರಿಗೆ ವಿಶೇಷವಾದ ಆಕರ್ಷ ಆಕರ್ಷಣೆ ಉಂಟಾಗತ್ತೆ. ಏನಪ್ಪ ಅಂದರೆ ನೀರಿನ ಹೊಸಹಳ್ಳಿಯಿಂದ ಸುಮಾರು ಹದಿನಾಲ್ಕು ಆನೆಗಳು ಮೈಸೂರಿಗೆ ಬಂದಿದೆ. ದಿನವೂ ಕೂಡ ಸಂಜೆ ನಾಲ್ಕು ಗಂಟೆ ವೇಳೆಗೆ ಮೈಸೂರಿನ ಒಂದು ಸುತ್ತು ಹಾಕಿಕೊಂಡು ಬರ್ತವೆ. ಅವುಗಳಿಗೆ ದಸರಾ ಹಬ್ಬಕ್ಕೆ ಪ್ರಯುಕ್ತವಾಗಿ ನಡಿಗೆ ತಾಲೀಮನ್ನು ಕೂಡ ಮಾಡಲಾಗತ್ತೆ. ತಾವೆಲ್ಲರೂ ಕೂಡ ಸಂಜೆ ವೇಳೆ ಕೆ ಆರ್ ಸರ್ಕಲಲ್ಲಿ ಬಂದರೆ ಆನೆಗಳು ಕೂಡ ವಾಕಿಂಗ್ ಮಾಡ್ತಾ ಇರ್ತಕ್ಕಂಥ ಕೂಡ ತಾವೀಗ ನೋಡ್ಬೋದಾಗಿದೆ. ಬನ್ನಿ ಈಗ ಮೈಸೂರಿನ ವಿವಿಧ ಮೊಹಲ್ಲಾಗಳಲ್ಲಿ ಕುಳಿತಿರ್ತಕ್ಕಂಥ ಗಣಪತಿಗಳನ್ನು ನೋಡಿಕೊಂಡು ಬರೋಣ ಬನ್ನಿ. ಇದು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತು ಬೆಲ್ಲೈಕಾನ್ ಪ್ರೆಸ್ ಮಾಡಿ ಮರಿಬೇಡಿ. ನಮಸ್ಕಾರ. ನೋಡಿ, ಮೈಸೂರಿನಲ್ಲಿರತಕ್ಕಂಥ ಬೃಹತ್ತಾಗಿರ್ತಕ್ಕಂಥ ಒಂದು ಗಣಪತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ಗಣಪತಿ ಬಹಳ ಸುಂದರವಾಗಿರ್ತಕ್ಕಂಥದ್ದು ಮತ್ತು ಐದು ಕುದುರೆಗಳ ಮೇಲೆ ಕುಳಿತುಕೊಂಡು ಹೋಗ್ತಾ ಇರತಕ್ಕಂಥ ಈ ಗಣಪತಿಯನ್ನು ತಾವು ನೋಡ್ತಾ ಇದ್ದೀರಾ. ಶೌರ್ಯ ಗಣಪತಿ, ಯುದ್ಧಕ್ಕೆ ಓಡಿರ್ತಕ್ಕಂಥ ರೂಪದಲ್ಲಿ ಇರ್ತಕ್ಕಂಥ ಈ ಗಣಪತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಬಲಗೈಯಲ್ಲಿ ಬರ್ದಿ, ಎಡಗೈಯಲ್ಲಿ ಚಕ್ರ, ಬಲಹಸ್ತದಲ್ಲಿ ಅಭಯ ಹಸ್ತ ಇಟ್ಕೊಂಡಿರ್ತಕ್ಕಂಥ ಗಣಪತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಗಣಪತಿಯು ನಮ್ಮ ಮೈಸೂರಿನ ಪಶ್ಚಿಮ ಭಾಗದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಕನ್ನೇಗೌಡನ ಕೊಪ್ಪರಿನಲ್ಲಿ ಈ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಂದರ ಸುಂದರವಾಗಿರ್ತಕ್ಕಂಥ ಬಹಳ ಅತ್ಯಾಕರ್ಷಕವಾಗಿರ್ತಕ್ಕಂಥ ಈ ಒಂದು ಗಣೇಶನನ್ನ ಪ್ರತಿದಿನ ಸಾವಿರಾರು ಜನ ವೀಕ್ಷಕರು ಬಂದು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಗಣಪತಿ ಕೆಳಗಡೆ ಗೌರವವನ್ನು ಕೂಡ ಕೂರಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಗಣಪತಿಗೆ ವಿಶೇಷವಾದ ಚಪ್ಪರವನ್ನು ಕಟ್ಟಿ ಅದರಲ್ಲಿ ಗಣಪತಿ ಮೂರ್ತಿಯನ್ನು ಕೂರಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಗಣಪತಿ ವಜ್ರ ವೈಡೂರ್ಯಗಳಿಂದ ಕಿರೀಟಗಳಿಂದ ಶೋಭಿಸಿರ್ತಕ್ಕಂಥ ಆಭರಣಗಳನ್ನು ಧರಿಸಿರ್ತಕ್ಕಂಥ, ಹೂಹಾರಗಳನ್ನು ಧರಿಸಿರ್ತಕ್ಕಂಥ ಮತ್ತು ಐದು ಕುದುರೆಯ ರಥದ ಮೇಲೆ ಕುಳಿತಿರ್ತಕ್ಕಂಥ ಈ ಒಂದು ಗಣಪತಿ ತುಂಬಾ ಆಕರ್ಷಕವಾಗಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇಂತಹ ಗಣಪತಿಯನ್ನು ನೋಡಲು ಪ್ರತಿದಿನ ಸಾವಿರಾರು ಜನ ಬಂದು ನಿಂತ್ಕೊಂಡು ಸೆಲ್ಫಿ ತಗೋತಾರೆ, ಫೋಟೋ ತಗೋತಾರೆ, ಮಕ್ಕಳು ಮರಿ ನಿಲ್ಲಿಸಿ ಫೋಟೋ ತಗೋತಾರೆ. ಮತ್ತು ಮೇಲೆಗೆ ಸುಂದರವಾಗಿರ್ತಕ್ಕಂಥ ಒಂದು ಭಿನ್ನ ವಿಶೇಷವಾಗಿರ್ತಕ್ಕಂಥ ಒಂದು ಆ ಅಲಂಕಾರಗಳನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ತಾವು ನೋಡ್ತಾ ಇರ್ತಕ್ಕಂಥದ್ದು ಬಹಳ ಸುಂದರವಾಗಿರ್ತಕ್ಕಂಥ ಗಣಪತಿ. ಇದು ಕನ್ನೇಗೌಡನ ಕೊಪ್ಪರಿನಲ್ಲಿ ಇರ್ತಕ್ಕಂಥದ್ದು. ಅಂಡರ್ ಬ್ರಿಡ್ಜ್ ಬಳಿ ಇರ್ತಕ್ಕಂಥ ಚಿಕ್ಕ ಸರ್ಕಲ್ ಅಲ್ಲಿ ಈ ಒಂದು ಗಣಪತಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವು ಈಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಕನ್ನೇಗೌಡ ಟೈಗರ್ಸ್ ಎಂಬ ಒಂದು ನಮ್ಮ ಫಲಕದ ಹಿಂದೆ ಈ ಒಂದು ಬೃಹತ್ತಾದ ಶೌರ್ಯ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಎರಡು ಕಣ್ಣು ಸಾಲದು, ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಗಣೇಶನನ್ನ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಕನ್ನೇಗೌಡನ ಕೊಪ್ಪರಿನಲ್ಲಿ ಈ ಒಂದು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತಾವೆಲ್ಲ ದಯಮಾಡಿ ಮನೆಯಲ್ಲೇ ಕೂತ್ಕೊಂಡು ಈ ಒಂದು ವಿಗ್ರಹಗಳನ್ನ, ಗಣಪತಿ ಮೂರ್ತಿಗಳನ್ನ ತಾವು ನೋಡ್ತಾ ಇದ್ದೀರಾ. ಇದರ ಪಕ್ಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರು ಪ್ರಹ್ಲಾದ ಚಿತ್ರದಲ್ಲಿಯ ಒಂದು ಫೋಟೋವನ್ನು ಕೂಡ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಈಗ ಹೂವಿನಿಂದ ಅಲಂಕಾರ ಪರಿಸ್ಥಿತಿ ಅಲಂಕರಿಸಲ್ಪಟ್ಟಿರ್ತಕ್ಕಂಥ ಒಂದು ಫ್ರೇಮ್ನೊಳಗಡೆ ರಾಜ್ ಡಾಕ್ಟರ್ ರಾಜ್ಕುಮಾರ್ ಕಿರೀಟ, ವಜ್ರ ವೈಡೂರ್ಯಗಳ ಆಭರಣಗಳನ್ನು ಧರಿಸಿರ್ತಕ್ಕಂಥ, ಪುನೀತ್ ರಾಜ್ಕುಮಾರ್ ವಿಶೇಷವಾಗಿರ್ತಕ್ಕಂಥ ಕಿರೀಟವನ್ನು ಧರಿಸಿರ್ತಕ್ಕಂಥ, ಆಭರಣಗಳನ್ನು ಧರಿಸಿರ್ತಕ್ಕಂಥ ಸ್ಥಿತಿಯಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಇವನ ತೊಡೆ ಮೇಲೆ ಕುಳಿತುಕೊಂಡು ಅಕ್ಷರಾಭ್ಯಾಸ ಮಾಡತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಚಿತ್ರವನ್ನ ಭಕ್ತ ಪ್ರಹ್ಲಾದದಲ್ಲಿ ತಾವು ನೋಡಿದ್ದೀವಿ, ನೀವು ಕೂಡ ನೋಡಿದ್ದೀವಿ, ನಾವು ಕೂಡ ನೋಡಿದ್ವಿ. ಅಂತ ಸುಂದರವಾಗಿರ್ತಕ್ಕಂಥ ಚಿತ್ರವನ್ನು ಇಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷಕರವಾದ ವಿಚಾರ. ಆದ್ರೆ ಒಂದು ವಿಪರ್ಯಾಸವೆಂದರೆ ಇಬ್ಬರು ಕೂಡ ನಮ್ಮ ಜೊತೆ ಇಲ್ಲಿ ಇಲ್ಲ, ಅದು ಕೂಡ ತುಂಬಾ ವಿಪರ್ಯಾಸವಾಗಿದೆ. ಮತ್ತು ಈ ಸರ್ಕಲ್ ಸುತ್ತಲೂ ಕೂಡ ಒಂದು ದೀಪಾಲಂಕಾರ ಕೂಡ ಕೂಡ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರಿ. ನೋಡಿ, ದೂರದಿಂದ ಈ ಗಣೇಶ ಮೂರ್ತಿಯು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಂಬುದನ್ನು ನೋಡ್ತಾ ಇರಿ. ಸುತ್ತಲೂ ಕೂಡ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ಕನ್ಯಾಕೂಡದ ಕಪ್ಪರಿನ ಸರ್ಕಲ್ ಮಧ್ಯಭಾಗದಲ್ಲಿ ಅರಳಿ ಮರ ಇದೆ, ಅದಕ್ಕೆ ಸುಂದರವಾಗಿರ್ತಕ್ಕಂಥ ಒಂದು ಕಾಂಪೌಂಡ್ ಅನ್ನು ಹಾಕಿದ್ದಾರೆ. ಸುತ್ತಲೂ ಕೂಡ ದೀಪದ ಒಂದು ಅಲಂಕಾರಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ, ಪುತ್ಥಳಿ ಅಂದ್ರೆ ಫೋಟೋ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ದೂರದಲ್ಲಿ ಇರತಕ್ಕಂಥದ್ದು ಕನ್ನೇಗೌಡ ಕೊಪ್ಪರಿನ ಈ ಒಂದು ಗಣೇಶ ಮೂರ್ತಿ ಅಂತ ತಾವೀಗ ನೋಡ್ತಾ ಇದ್ದೀರಾ. ಇದೊಂದು ಗಣಪತಿ ಬೇರೆ ಮೊಹಲ್ಲಾದು ಇದನ್ನು ಕೂಡ ತುಂಬಾ ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಸಾಮಾನ್ಯವಾಗಿ ಫೋಟೋದಲ್ಲಿರ್ತಕ್ಕಂಥ ಗಣಪತಿಯನ್ನೇ ಹೋಲುತ್ತೆ ಇದು. ಇದು ಕೂಡ ಸುಮಾರೊಂದು ನಾಲ್ಕು ಅಡಿ ಎತ್ತರ ಇದೆ. ಇದು ಅತ್ಯಂತ ಸುಂದರವಾಗಿ ಇರತಕ್ಕಂಥ ಈ ಗಣಪತಿಗೆ ಒಳ್ಳೆಯ ಬಣ್ಣ, ಒಳ್ಳೆಯ ಒಂದು ಆಕಾರ, ಸಿಂಹದ ಒಂದು ಒಳ್ಳೆಯ ಒಂದು ಸಿಂಹಾಸನದ ಮೇಲೆ ಕುಳಿತಿರೋ ರೀತಿಯಲ್ಲಿ ಈ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೂ ಹಾರಗಳಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದು. ಇದು ಕೂಡ ಮೈಸೂರಿನ ವಿವಿಧ ಭಾಗಗಳಲ್ಲಿ ಇರತಕ್ಕಂಥ ಬಡಾವಣೆಗಳಿರ್ತಕ್ಕಂಥ ಗಣಪತಿಗಳಲ್ಲಿ ಇದು ಕೂಡ ಒಂದಾಗಿದೆ. ನೋಡಿ ಎಷ್ಟು ಸುಂದರವಾಗಿ ಈ ಒಂದು ಗಣಪತಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲದಕ್ಕೂ ಕೂಡ ಯೋಗ ಬೇಕು. ಅದರಿಂದ ಇಲ್ಲಿ ಸುಮಾರು ಒಂದು ನಾಲ್ಕು ಅಡಿ ಎತ್ತರ ಇರತಕ್ಕಂಥ ಈ ಗಣೇಶ ಮೂರ್ತಿಯನ್ನ ಇದನ್ನು ಕನ್ಯಾಗೋಡಿನ ಕೊಪ್ಪಲಿಂದ ಮುಂದೆ ಬಂದಾಗ ಕಾಮಾಕ್ಷಿ ಆಸ್ಪತ್ರೆ ರಸ್ತೆ ಕಡೆಗೆ ಹೋಗ್ಬೇಕಾದ್ರೆ ಇರತಕ್ಕಂಥ ಜಾಗದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಈ ಒಂದು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ನೋಡಿದ್ರು ಗಣಪತಿಗೆ ನಮಗೆ ತುಂಬಾ ಸಂತೋಷ ಆಗತ್ತೆ. ಸುತ್ತಲೂ ಕೂಡ ವಿವಿಧ ಅಲಂಕಾರಗಳು ಕೂಡ ಮಾಡಿದ್ದಾರೆ. ನೋಡಲು ಕೂಡ ತುಂಬಾ ಸಂತೋಷ ಆಗತ್ತೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಗಣಪತಿ. ಇಲ್ಲೊಂದು ಗಣಪತಿ ತಾವೀಗ ನೋಡ್ತಾ ಇದ್ದೀರಾ. ಈಗ ರಾಜಕಮಲ್ ಟಾಕೀಸ್ ಕಡೆಗೆ ಹೋಗ್ಬೇಕಾದ್ರೆ ಇರ್ತಕ್ಕಂಥ ಗಣಪತಿ ಅಂತ ಕಾಣುತ್ತೆ ಇದು. ಇದು ಕೂಡ ಗೊಂಬೆಗಳಿಂದ ಅಲಂಕಾರ ಮಾಡಿದ್ದಾರೆ. ಇದು ಸಂತೆಪೇಟೆಯಲ್ಲಿ ಇರತಕ್ಕಂಥ ಗಣಪತಿ. ದೊಡ್ಡ ಗಣಪತಿಯನ್ನ ಆಗಲೇ ವಿಸರ್ಜನೆ ಮಾಡಿಬಿಟ್ಟಿದ್ರು. ಆ ಜಾಗದಲ್ಲಿ ಚಿಕ್ಕ ಗಣಪತಿ ಮತ್ತು ಗೌರಮ್ಮನನ್ನ ಕೂರಿಸಿದ್ದಾರೆ. ಒಂದು ಬಂಡೆಗಳ ಗವಿಯ ಒಳಗಡೆ ಕುಳಿತಿರ್ತಕ್ಕಂಥ ಗಣಪತಿ ತರ ಮಾಡಿದ್ದಾರೆ. ಮತ್ತು ಎಡಗಡೆ ಬಲಗಡೆ ಹುಲಿ ಮತ್ತು ಆನೆಗಳು ಇರತಕ್ಕಂತ ಒಂದೊಂದು ಅಲಂಕಾರ ಕೂಡ ಮಾಡಿದ್ದಾರೆ. ಈಗ ಅದ್ ನೋಡ್ತಾ ಇದ್ದೀರಾ. ಇದು ಮೈಸೂರಿನ ಸಂತೆಪೇಟೆಯಲ್ಲಿ ಇರತಕ್ಕಂತ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ದೊಡ್ಡ ಗಣಪತಿ ಇತ್ತು, ಅದನ್ನು ವಿಸರ್ಜನೆ ಮಾಡಿದ್ದಾರೆ. ಈಗ ಸಣ್ಣ ಗಣಪತಿ ಮಾತ್ರ ಇದೆ. ಈಗ ತಾವು ನೋಡ್ತಾ ಇದ್ದೀರಾ ಮತ್ತೊಂದು ಬಡಾವಣೆ ಇರತಕ್ಕಂತ ಗಣಪತಿ, ವಿಶೇಷವಾಗಿರ್ತಕ್ಕಂಥ ಗಣಪತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಇದು ಕೂಡ ಮೈಸೂರಿನ ವಿವಿಧ ಬಡಾವಣೆಗಳಿರ್ತಕ್ಕಂಥ ಗಣಪತಿಯಲ್ಲಿ ಕೂಡ ಇದು ಕೂಡ ಒಂದಾಗಿದೆ. ಈ ಗಣಪತಿಯನ್ನ ಕಾಮಾಕ್ಷಿ ಆಸ್ಪತ್ರೆ ರಸ್ತೆ ಕಡೆ ಹೋಗ್ಬೇಕಾದ್ರೆ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ನೋಡಿ ಎಷ್ಟು ಸುಂದರವಾದ ಬೆಂಕಿಯ ಜ್ವಾಲೆಗಳಿಂದ ಕಂಗೊಳಿಸತಕ್ಕಂತ ಗಣಪತಿ ತರ ಕಾಣ್ತಾ ಇದೆ. ಇದು ಸುಂದರವಾಗಿರ್ತಕ್ಕಂಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನೋಡಿ, ಸುತ್ತಲೂ ಕೂಡ ವಿವಿಧ ತಳಿರು ತೋರಣಗಳಿಂದ ಬಣ್ಣಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ರ. ಕೈಯಲ್ಲಿ ಗದೆಯನ್ನು ಹಿಡ್ಕೊಂಡು ಕಪ್ಪು ಬಣ್ಣದ ಕಚ್ಚೆ ಪಂಚೆ ಹಾಕೊಂಡಿರ್ತಕ್ಕಂಥ ಗಣಪತಿಯನ್ನ ತಾವು ನೋಡ್ತೀರಾ. ಜ್ವಾಲೆಗಳ ಹಿಂಭಾಗದಲ್ಲಿ ಒಂದು ಪ್ರಭಾವಳಿ ಇರ್ತಕ್ಕಂಥದ್ದು ತಾವು ಕೂಡ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಗಣಪತಿ, ಕಣ್ಣುಗಳು ತುಂಬಾ ಕ್ರೂರ ದೃಷ್ಟಿಯಿಂದ ನೋಡ್ತಾ ಇದೆ. ಇದು ಯುದ್ಧಕ್ಕೆ ಹೋಗ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಈ ಗಣಪತಿಯನ್ನ ರೂಪವನ್ನು ನಿರ್ಮಾಣ ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಗಣಪತಿ ಇದು. ಎರಡು ಕಣ್ಣು ಸಾಲದು ಈ ಗಣಪತಿ ನೋಡೋದಕ್ಕೆ. ಅತ್ಯಂತ ಆಕರ್ಷಕವಾಗಿ ಈ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಬನ್ನಿ, ಮುಂದೆ ಯಾವ ಗಣಪತಿ ಇದೆ ಅನ್ನೋದನ್ನ ತಾವು ನೋಡ್ಬೋದಾಗಿದೆ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಗಣಪತಿ ಇದು. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಗಣಪತಿ ನೋಡಲು ಅತ್ಯಂತ ಆಕರ್ಷಕವಾಗಿದೆ. ಮುಂದೆ ಯಾವ ಗಣಪತಿ ಇದೆ ಬನ್ನಿ ನೋಡಿ. ಇದು ದೇವರ ರಸ್ತೆಯಿಂದ ಬಲಭಾಗಕ್ಕೆ ಹೋಗ್ಬೇಕಾದ್ರೆ ರಾಜ್ಕುಮಾರ್ ಟಾಕೀಸ್ ಕಡೆ ಹೋಗ್ಬೇಕಾಗಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಈ ಒಂದು ಈಶ್ವರ, ಕರಿ ಬಣ್ಣದ ಈಶ್ವರ, ನಾಲ್ಕು ಕೈಗಳನ್ನು ಹೊಂದಿರತಕ್ಕಂಥ ಈಶ್ವರ ಮತ್ತು ರಾವಣ, ಹತ್ತು ತಲೆಯ ರಾವಣ ಇರತಕ್ಕಂಥ ಒಂದು ಭಂಗಿಯಲ್ಲಿ ಅದರ ಮುಂದೆ ವಿಶೇಷವಾಗಿರ್ತಕ್ಕಂಥ ಗಣಪತಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಮುಂದೆ ಈಶ್ವರ ಲಿಂಗ ಈಶ್ವರ ಲಿಂಗ ಇದೆ, ಅದರಿಂದ ಗಣಪತಿ ನಿಂತಿರ್ತಕ್ಕಂಥದ್ದು, ಅದರ ಹಿಂದೆ ರಾವಣ, ಹತ್ತು ತಲೆ ರಾವಣ ಇರತಕ್ಕಂಥದ್ದು, ಅದರ ಹಿಂದೆ ಈಶ್ವರ, ಕರಿ ಬಣ್ಣದ ಈಶ್ವರ ಇರತಕ್ಕಂಥ ಚಿತ್ರವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥ ಒಂದು ಪುತ್ಥಳಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಇದು ದೇವರ ರಸ್ತೆ ರಸ್ತೆಯಿಂದ ಬಲಭಾಗಕ್ಕೆ ಟರ್ನ್ ಆದಾಗ ಅಲ್ಲಿ ರಾತ್ರಿ ಒಂದು ಟಾಕಿ ಥಿಯೇಟರ್ ಕಡೆಗೆ ಟರ್ನ್ ಆದಾಗ ಅಲ್ಲಿ ಇರ್ತಕ್ಕಂಥ ವಿಶೇಷವಾದ ಒಂದು ಗಣಪತಿ ಮೂರ್ತಿ ಇದಾಗಿದೆ. ಇದು ರಾವಣ, ಈಶ್ವರ ಮತ್ತು ಈಶ್ವರ ಈಶ್ವರ ಮತ್ತು ಈಶ್ವರ ಲಿಂಗ ಮೂಲ ಕೂಡ ಇದೆ. ಯುದ್ಧಕ್ಕೆ ಸನ್ನದ್ಧನಾಗಿ ಓಡ್ತಾ ಇರತಕ್ಕಂಥ ರಾವಣನ ಒಂದು ಮುಂದೆ ಗಣಪತಿ ಇದೆ. ಇದು ರಾವಣ ರಾಮನನ್ನು ಎದುರಿಸಕ್ಕೆ ಹೋಗ್ಬೇಕಾದ್ರೆ, ಎದುರಿಸ ರಾವಣನ ರಾಮನನ್ನ ಎದುರು ಎದುರಿಗೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಈಶ್ವರನ ಪ್ರಾರ್ಥನೆ ಮಾಡ್ಕೋತಾನೆ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋತಾನೆ. ಆದ್ರೆ ಯುದ್ಧದಲ್ಲಿ ಅವನಿಗೆ ಸೋಲಾಗತ್ತೆ. ಯಾಕಂದ್ರೆ ಅವನು ಮಾಡದ ಕರ್ಮ ಅವನನ್ನು ಸೋಲಿಸದೆ ಬಿಡುವುದಿಲ್ಲ. ಆದ ಕಾರಣದಿಂದ ಮನುಷ್ಯನಿಗೆ ಒಂದು ನೀತಿಯನ್ನು ಹೇಳ್ತಕ್ಕಂಥ ಈ ಒಂದು ಕಥೆ ಇದೆ ಇದು. ಇದರಲ್ಲಿ ಯಾರು ಕೂಡ ಒಳ್ಳೆ ಕರ್ಮಗಳನ್ನು ಮಾಡಿದರೆ ಒಳ್ಳೆಯ ಫಲಗಳು ಕೂಡ ಉಂಟಾಗುತ್ತೆ, ಕೆಟ್ಟ ಕರ್ಮಗಳನ್ನು ಮಾಡಿದರೆ ಕೆಟ್ಟ ಫಲಗಳು ಉಂಟಾಗತ್ತೆ ಅಂತ ಹೇಳ್ತಾರೆ. ಪಕ್ಕದಲ್ಲೇ ಗೌರಮ್ಮ ಇರತಕ್ಕಂಥ ಒಂದು ಪುತ್ಥಳಿಯನ್ನು ತಾವೀಗ ನೋಡ್ತಾ ಇದ್ರ. ಸುಂದರ ಸಿಂಹಾಸನ ಮೇಲೆ ಕುಳಿತಿರ್ತಕ್ಕಂಥ ಗೌರಮ್ಮನ ಪ್ರತಿಮೆಯನ್ನು ಕೂಡ ತಾವು ನೋಡ್ತಾ ಇದ್ದೀರಾ. ಒಟ್ಟಿನಲ್ಲಿ ಜನತೆಗೆ ಒಂದು ಬೋಧನೆ ನೀಡ್ತಕ್ಕಂಥ ಒಂದು ಈ ಪುತ್ಥಳಿ ಇದು. ಒಳ್ಳೆ ಕರ್ಮಗಳನ್ನು ಮಾಡಿ, ಕೆಟ್ಟ ಕರ್ಮಗಳನ್ನು ಮಾಡಿದರೆ ನಿಮಗೆ ಕೆಟ್ಟ ಫಲ ಉಂಟಾಗತ್ತೆ ಅಂತ.
ಮುಂದೆ ಬನ್ನಿ, ಇಲ್ಲೊಂದು ವಿಶೇಷವಾದ ಗಣಪತಿಯನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ಗಣಪತಿಯು ಮೈಸೂರಿಂದ ರಾಮಸ್ವಾಮಿ ಸರ್ಕಲ್ನಿಂದ ಕೋರ್ಟ್ ಕಡೆಗೆ ಹೋಗ್ಬೇಕಾದ್ರೆ ಇರ್ತಕ್ಕಂಥ ರಸ್ತೆಯಲ್ಲಿ ಈ ಒಂದು ಗಣಪತಿಯ ಬೃಹತ್ತಾದ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಇರತಕ್ಕಂಥ ಈ ಗಣಪತಿ ಕೂಡ ತುಂಬಾ ಸೌಮ್ಯವಾದ ಕಣ್ಣುಗಳಿಂದ ಇರ್ತಕ್ಕಂಥದ್ದು ಮತ್ತು ಸೊಂಡಿಲ ಮೇಲೆ ಹಾವು ಇರ್ತಕ್ಕಂಥದ್ದು ತುಂಬಾ ತುಂಬಾ ಸುಂದರವಾಗಿದೆ. ಅಲ್ಲಿ ಹೋಗುವಂತ ದಾರಿ ಹೋಕರಾಗಲಿ, ಸವಾರ ವಾಹನ ಸವಾರರಾಗಲಿ ಖಂಡಿತವಾಗಿಯೂ ಅಲ್ಲಿ ನಿಲ್ಲಿಸಿ ಒಮ್ಮೆ ಈ ಒಂದು ವಿಗ್ರಹವನ್ನು ನೋಡೇ ನೋಡುತ್ತಾರೆ. ಅಷ್ಟು ಸುಂದರವಾಗಿರ್ತಕ್ಕಂಥ ಬೃಹತ್ತಾಗಿರ್ತಕ್ಕಂಥ ಸುಮಾರು ಇಪ್ಪತ್ತಡಿ ಎತ್ತರದ ಒಂದು ಬೃಹತ್ತಾದ ಗಣಪತಿಯ ಒಂದು ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷ ಇಲ್ಲಿ ವಿಶೇಷವಾಗಿ ಗಣಪತಿಯನ್ನು ಕೂರಿಸ್ತಾರೆ, ಬೃಹತ್ತಾಗಿರ್ತಕ್ಕಂಥ ಗಣಪತಿಯನ್ನು ಕೂರಿಸ್ತಾರೆ. ಇದನ್ನ ಕ್ರೇನ್ ಮೂಲಕವಾಗಿ ಅವರು ವಿಸರ್ಜನೆ ಮಾಡಕ್ಕೆ ತೆಗೆದುಕೊಂಡು ಹೋಗ್ತಾರೆ. ದೊಡ್ಡದಾಗಿರ್ತಕ್ಕಂಥ ಕ್ರೇನನ್ನ ಕ್ರೇನ್ ಮೇಲಕ್ಕೆ ಕೆಳಕ್ಕೆ ಚಲಿಸ್ತಾ ಇರುತ್ತೆ. ಅಂತ ಕ್ರೇನ್ನಲ್ಲಿ ಈ ಗಣಪತಿಯನ್ನ ಕೂರಿಸಿ ಅದನ್ನ ವಿಸರ್ಜನೆ ಮಾಡಕ್ಕೆ ತೆಗೆದುಕೊಂಡು ಹೋಗ್ತಾರೆ. ನೋಡಿ, ಗೌರಮ್ಮ ಇರ್ತಕ್ಕಂಥದ್ದು, ಪಕ್ಕದಲ್ಲಿ ಗಣಪತಿ ಇರ್ತಕ್ಕಂಥದ್ದು ತುಂಬಾ ಸುಂದರ ಇರ್ತಕ್ಕಂಥ ಮೂರ್ತಿ ಇದಾಗಿದೆ. ಅತ್ಯಂತ ಆಕರ್ಷಕವಾಗಿ ಮತ್ತು ತುಂಬಾ ಕುಳಿತಿರ್ತಕ್ಕಂಥ ಭಂಗಿಯಲ್ಲಿ ಇರ್ತಕ್ಕಂಥ, ನೆಲದ ಮೇಲೆ ಕುಳಿತಿರ್ತಕ್ಕಂಥ ಭಂಗಿ ಅಂತಕ್ಕಂಥ ಈ ಒಂದು ಗಣಪತಿ ಇದೆ. ಸುತ್ತಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥ ಮಂಟಪವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಚಕ್ರ ಇರತಕ್ಕಂಥದ್ದು, ವಿಶೇಷ ಅರಮನೆಯ ಒಂದು ಅನುಭವ ಉಂಟಾಗತಕ್ಕಂಥ ಒಂದು ಆ ಪ್ರದೇಶ ಇದಾಗಿದೆ. ಇದು ಸುಂದರವಾಗಿರ್ತ ಗಣಪತಿ ಮೂರ್ತಿಯನ್ನ ತಾವೀಗ ನೋಡ್ತಾ ಇದ್ದೀರಾ. ಮೈಸೂರಿನ ರಾಮಸ್ವಾಮಿ ಸರ್ಕಲ್ ಕಡೆಯಿಂದ ಕೋರ್ಟ್ ಕಡೆಗೆ ಹೋಗ್ಬೇಕಾದ್ರೆ ಇರತಕ್ಕಂಥ ಗೀತಾ ರಸ್ತೆ, ಗೀತಾ ರಸ್ತೆಯಲ್ಲಿ ಈ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ತುಂಬಾ ಸಂತೋಷಕರವಾದ ವಿಚಾರವಾಗಿದೆ. ಅಭಯ ಹಸ್ತ ಇರ್ತಿರ್ತಕ್ಕಂಥ ಓಂ ಅಂತ ಅಭಯ ಹಸ್ತ ಹಿಡಿದಿರ್ತಕ್ಕಂಥ ಗಣಪತಿಯನ್ನ ತಾವೀಗ ನೋಡ್ತಾ ಇದ್ದೀವಿ. ತುಂಬಾ ಸೌಮ್ಯವಾಗಿರ್ತಕ್ಕಂಥ ಕಣ್ಣುಗಳನ್ನು ಹೊಂದಿರತಕ್ಕಂಥ ಗಣೇಶ ಇದಾಗಿದೆ. ಆದ ಕಾರಣದಿಂದ ಎಲ್ಲರೂ ಕೂಡ ದಯಮಾಡಿ ಯಾರ್ಯಾರು ನೋಡಿಲ್ಲ ಬನ್ನಿ, ರಾಮಸ್ವಾಮಿ ಸರ್ಕಲ್ ಇಂದ ಗೀತಾ ರಸ್ತೆ ಕಡೆಗೆ ಇರತಕ್ಕಂಥ ಮಧ್ಯದಲ್ಲಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಒಮ್ಮೆ ಯಾವ್ದು ನೋಡ್ಬೇಕು, ನೋಡಿ ನಮಸ್ಕರಿಸಿ ದೇವರ ಆಶೀರ್ವಾದವನ್ನು ಪಡಿಬೇಕು ಅಂತ ನಮ್ಗೆ ಅನ್ಸುತ್ತೆ. ಬನ್ನಿ, ಮುಂದೆ ಯಾವ ಗಣಪತಿ ಇದೆ ದಯಮಾಡಿ ನೋಡೋಣ. ಇದು ಕೂಡ ಮೇಲೆ ಸುಂದರವಾಗಿ ಅಲಂಕಾರಗಳನ್ನ ಕೂಡ ಮಾಡಿದ್ದಾರೆ. ಇದು ಕೂಡ ವಿಶೇಷವಾಗಿರ್ತಕ್ಕಂಥ ಗಣಪತಿ ಇದು. ಈ ಗಣಪತಿ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆ ರಸ್ತೆ ಕಡೆಗೆ ಹೋಗುವಂಥ ಗಣಪತಿ ಇದು. ಅಲ್ಲೂ ಕೂಡ ಸುಮಾರು ಒಂದು ಹದಿನೈದು ಅಡಿ ಎತ್ತರದ ವಿಶೇಷವಾಗಿರ್ತಕ್ಕಂಥ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಎಷ್ಟು ಸುಂದರವಾಗಿದೆ. ಇದು ಕೂಡ ಸುಂದರವಾಗಿರ್ತಕ್ಕಂಥ ಗಣಪತಿ ಇದು. ಹೊಂಬಣ್ಣದ ಪಂಚೆಯನ್ನ, ಕಚ್ಚೆ ಪಂಚೆಯನ್ನ ಹಾಕಿಕೊಂಡಿರ್ತಕ್ಕಂಥ ಗಣಪತಿಗೆ ಹೂವಿನ ಹಾರ ಹಾಕಿರ್ತಕ್ಕಂಥದ್ದು, ಆಭರಣಗಳನ್ನ ಹಾಕಿರ್ತಕ್ಕಂಥದ್ದು, ಸೌಮ್ಯ ಮೂರ್ತಿ ಅಂತ ಇರ್ತಕ್ಕಂಥ ಗಣಪತಿಯ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿದೆ. ಇದೇ ರೀತಿ ಎಲ್ಲ ಮನ ಮೊಹಲ್ಲಗಳಲ್ಲೂ ಕೂಡ ವಿವಿಧ ಗಣಪತಿಗಳನ್ನ ಕೂರಿಸಿದ್ದಾರೆ. ನಾವು ಎಷ್ಟು ಸಾಧ್ಯವೋ ಅಷ್ಟು ಗಣಪತಿಗಳನ್ನ ಇಲ್ಲಿ ಪ್ರದರ್ಶನ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀನಿ. ಯಾಕಂದ್ರೆ ಒಂದೊಂದು ಕೂಡ ತುಂಬಾ ತುಂಬಾ ದೂರ ಇದೆ. ಇದು ಕಾಮಾಕ್ಷಿ ಆಸ್ಪತ್ರೆ ರಸ್ತೆ, ಒಂದು ಕೋರ್ಟ್ ರಸ್ತೆ, ಒಂದು ಗೀತಾ ರಸ್ತೆ, ಒಂದು ದೇವರದ ರಸ್ತೆ ರಸ್ತೆ, ಇನ್ನೊಂದು ಸಂತೆಪೇಟೆ, ಇದೇ ರೀತಿ ಹಲವಾರು ಬಡಾವಣೆಗಳಲ್ಲಿ, ಇನ್ನೂ ದೂರ ದೂರ ಬಡಾವಣೆಗಳಲ್ಲಿ ಗಣಪತಿ ಕೂರಿಸಿದ್ದಾರೆ ಅಂತ ಕಾಣುತ್ತೆ. ಆ ಕಡೆ ಹೋದಾಗ ಅದನ್ನು ಕೂಡ ಸಪರೇಟ್ ಆಗಿ ಬೇರೆ ಒಂದು ವಿಡಿಯೋ ಮಾಡ್ಕೊಂಡ್ಬಂದು ತಮಗೆ ಪ್ರದರ್ಶನ ಮಾಡ್ತೀನಿ. ಈಗ ಮತ್ತೊಂದು ಗಣಪತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಇದು ಮೈಸೂರಿನ ದೇವರಾಜ ಮಾರ್ಕೆಟ್ ಒಳಗಡೆ ಕೂರಿಸಿರ್ತಕ್ಕಂಥ ಗಣಪತಿ ಇದಾಗಿದೆ. ಇದು ಬಹಳ ಸುಂದರವಾಗಿ ಅಲಂಕಾರ ಮಾಡಿರ್ತಕ್ಕಂಥ, ಹೂವಿನಿಂದ ಅಲಂಕಾರ ಮಾಡಿರ್ತಕ್ಕಂಥ ಗಣಪತಿ ಇದಾಗಿದೆ. ನೋಡಿ, ಸೇಬಿನ ಹಣ್ಣಿನ ಹಾರವನ್ನ ಹಾಕಿದ್ದಾರೆ. ಸಿಂಹಾಸನದ ಮೇಲೆ ಕುಳಿತಿರ್ತಕ್ಕಂಥ ಒಂದು ಗಣಪತಿ ಇದಾಗಿದೆ. ಕೆಳಗಡೆ ತಟ್ಟೆಯಲ್ಲಿ ಬಾಳೆಹಣ್ಣು, ಸೇಬು, ಕಿತ್ತಳೆಹಣ್ಣು, ಮೋಸಂಬಿ ಹಣ್ಣು ಎಲ್ಲವೂ ಕೂಡ ಇಟ್ಟಿರ್ತಕ್ಕಂಥ, ನೈವೇದ್ಯ ಮಾಡಿರ್ತಕ್ಕಂಥದ್ದು. ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಒಂದು ದೇವರಾಜ ಮಾರ್ಕೆಟ್ ಅಲ್ಲಿ ಸುಂದರವಾಗಿರ್ತಕ್ಕಂಥ ಗೌರಮ್ಮನ ಒಂದು ಪು- ಪುತ್ಥಳಿ ಕೂಡ ತಾವು ನೋಡ್ತಾ ಇದ್ದೀರಾ. ಈಗ ಮೈಸೂರಿನ ದೇವರಾಜ ರಸ್ತೆ ಅರಸು ರಸ್ತೆಯಲ್ಲಿರ್ತಕ್ಕಂಥ ಮಧ್ಯಭಾಗದಲ್ಲಿ, ತರಕಾರಿ ಮಾರುಕಟ್ಟೆ ಮಧ್ಯಭಾಗದಲ್ಲಿರ್ತಕ್ಕಂಥ ವಿಶೇಷವಾದ ಗಣಪತಿ ಮೂರ್ತಿ ಇದಾಗಿದೆ. ನೋಡಿ ವೀಕ್ಷಕರೇ, ಎಲ್ಲ ಒಂದು ಗಣಪತಿಗಳು ತಮಗೆ ನಿಮ್ಮ ಮನೆಯ ಮೊಬೈಲಲ್ಲೇ ಪ್ರದರ್ಶನ ಆಗೋ ಥರ ನಾವು ವ್ಯವಸ್ಥೆ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.